ನಮಸ್ಕಾರ ವೀಕ್ಷಕರೇ, ಸಮಸ್ತ ಕನ್ನಡಿಗರಿಗೆ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಸದ್ಯ ಎಲ್ಲಾ ಕಡೆ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇರೋದು ಕರ್ನಾಟಕ ಡಿಸಿಎಂ ಡಿಕೆ ಶಿವಕುಮಾರ್ ಆರ್ಎಸ್ಎಸ್ ಗೀತೆ ಸಂಬಂಧ ಕ್ಷಮೆ ಕೇಳಿರೋ ವಿಚಾರ. ಸದನದಲ್ಲಿ ಡಿಕೆ ಈ ಸಾಲುಗಳನ್ನ ಹೇಳಿದ ಬೆನ್ನಲ್ಲೇ ಅದು ನ್ಯಾಷನಲ್ ನ್ಯೂಸ್ ಆಗಿತ್ತು. ಪಕ್ಷದಿಂದ ಏನಾದರೂ ಸೂಚನೆ ಬರ್ಬೋದಾ ಅನ್ನೋ ಲೆವೆಲ್ಗೆ ಚರ್ಚೆಗಳಾದ್ವು. ಆದ್ರೆ ಅದಾಗಿ ಕೆಲ ದಿನಗಳ ನಂತರ ಈ ಬಗ್ಗೆ ಖುದ್ದು ಅವರೇ ಕ್ಲಾರಿಟಿ ಕೊಡ್ತಾರೆ. ಈಗ ಹುಟ್ಟಿರೋ ಪ್ರಶ್ನೆ ಏನಂದ್ರೆ, ಈ ಗ್ಯಾಪ್ ನಲ್ಲಿ ಡಿಕೆ ಮೇಲೆ ಒತ್ತಡ ಹಾಕೋ ಯತ್ನ ನಡೀತಾ, ಪ್ರೆಷರ್ ಹಾಕಿದ್ರೆ ಅದು ಯಾರು ಅನ್ನೋದು ಚರ್ಚೆ ಆಗ್ತಾ ಇದೆ. ಇದೇ ಹೊತ್ತಲ್ಲಿ ಪವರ್ ಶೇರಿಂಗ್ ರೇಸ್ನಲ್ಲಿರೋ ಸಿದ್ದರಾಮಯ್ಯ ಹಾಗೂ ಡಿಕೆ ಮಧ್ಯೆ ಪೈಪೋಟಿಗೆ ಇನ್ನೊಬ್ಬರು ರೆಡಿಯಾಗಿದ್ದಾರಾ ಅನ್ನೋ ಚರ್ಚೆ ಶುರುವಾಗಿದೆ. ಇನ್ನೊಂದೆಡೆ ದಸರಾ ಉದ್ಘಾಟನೆಗೆ ಬಾನು ಮುಷ್ತಾಕ್ ಫೈನಲ್ ಆದ ಬೆನ್ನಲ್ಲೇ ಇವರಿಗಿಂತ ಇನ್ನೊಬ್ಬ ಮಹಿಳೆ ಸೂಕ್ತ ಹಾಗೂ ಅರ್ಹ ಅನ್ನೋ ವಿಚಾರ ಮುನ್ನೆಲೆಗೆ ಬಂದಿದೆ. ಇದೆಲ್ಲವನ್ನ ಒನ್ ಬೈ ಒನ್ ವಿವರಿಸ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ Media Monster ಚಾನೆಲ್ ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಎಸ್, ಇಡೀ ದಕ್ಷಿಣ ಭಾರತದಲ್ಲಿ ಬಿಜೆಪಿಗೆ ದೊಡ್ಡ ಬಲ ಎಲ್ಲಿದೆ ಅಂತ ಕೇಳಿದ್ರೆ ಅದು ಕರ್ನಾಟಕದಲ್ಲಿ. ಮೈತ್ರಿ ಮಾಡಿಕೊಂಡೋ ಅಥವಾ ಆಪರೇಷನ್ ಕಮಲದ ಮೂಲಕವೋ ಬಿಜೆಪಿ ಸರ್ಕಾರ ತಲೆ ಎತ್ತಿದ್ದು ಕರ್ನಾಟಕದಲ್ಲಿ ಮಾತ್ರ. ಇಡೀ ದೇಶದಲ್ಲಿ ಕಾಂಗ್ರೆಸ್ ಕುಸೀತಾ ಇರುವಾಗ, ಪ್ರಧಾನಿ ಮೋದಿ ನೇತೃತ್ವದ ಬಿಜೆಪಿ ಪಾಪ್ಯುಲಾರಿಟಿ ಉತ್ತುಂಗದಲ್ಲಿ ಇರುವಾಗ, ಕರ್ನಾಟಕದಲ್ಲಿ ಕಾಂಗ್ರೆಸ್ಗೆ ಪೈಪೋಟಿ ಕೊಡೋ ಎಲ್ಲಾ ಸಾಮರ್ಥ್ಯ ಬಿಜೆಪಿಗೆ ಇರುವಾಗ್ಲೂ ಗೆದ್ದಿದ್ದು ಮಾತ್ರ ಕಾಂಗ್ರೆಸ್. ಅದು ಸಣ್ಣ ಪುಟ್ಟ ಗೆಲುವಲ್ಲ, ಸಂಪೂರ್ಣ ಬಹುಮತ. ಈ ಗೆಲುವಿಗೆ ಗ್ಯಾರಂಟಿ ಕಾರಣ ಆಯ್ತು, ಬಿಜೆಪಿ ಮೇಲಿನ ಅಸಮಾಧಾನಗಳು ಕಾರಣ ಆದ್ವೋ, ಜಾತಿ ವರ್ಕ್ ಆಯ್ತು, ಅದೆಲ್ಲ ಸೆಕೆಂಡ್ರಿ. ಆದ್ರೆ ಈ ಗೆಲುವಲ್ಲಿ ಪ್ರಮುಖ ಪಾತ್ರ ವಹಿಸಿದ್ದು ಯಾರಪ್ಪ ಅಂತ ಕೇಳಿದ್ರೆ ಅದು ಡಿಸಿಎಂ ಡಿಕೆ ಶಿವಕುಮಾರ್. ಹೀಗಿರುವಾಗ ಅವರ ಹೆಸರು ಸಿಎಂ ರೇಸ್ನಲ್ಲಿ ಇರೋದ್ರಲ್ಲಿ ಅಚ್ಚರಿ ಏನೂ ಇಲ್ಲ. ಸಿಎಂ ಸಿದ್ದರಾಮಯ್ಯ ಸೀನಿಯಾರಿಟಿ ಹಾಗೂ ಬಲದ ನಡುವೆ ತಮ್ಮದೇ ಗತ್ತನ್ನ ಕಾಯ್ದುಕೊಂಡಿರೋ ಡಿಕೆಶಿಗೆ ಆರ್ಎಸ್ಎಸ್ ಗೀತೆ ವಿಚಾರ ಹಿನ್ನಡೆ ತರಿಸ್ತಾ ಇದೆ ಅನ್ನೋ ಚರ್ಚೆ ಶುರುವಾಗಿದೆ. ಡಿಸಿಎಂ ಡಿಕೆಶಿಗೆ ಆರ್ಎಸ್ಎಸ್ ನಂಟಿರೋದು ಗೊತ್ತಿರೋ ವಿಚಾರವೇ, ಅದನ್ನ ಹಲವು ಸಲ ಅವರೇ ಹೇಳಿದ್ದಾರೆ. ಆದ್ರೆ ಪಕ್ಷ ಅಂತ ಬಂದಾಗ ಕಾಂಗ್ರೆಸ್ ಬಿಟ್ಟು ಬೇರೆ ಆಪ್ಷನ್ ಇಲ್ಲ ಅನ್ನೋದನ್ನು ಕೂಡ ಅವರೇ ಹೇಳಿದ್ದಾರೆ. ಹೀಗಿರುವಾಗ ಅವರು ಆರ್ಎಸ್ಎಸ್ ಗೀತೆಯ ಸಾಲುಗಳನ್ನ ಹೇಳಿದ್ರಲ್ಲಿ ಅಚ್ಚರಿ ಏನೂ ಇರಲಿಲ್ಲ. ಆದರೆ ಸಂದರ್ಭ ಮತ್ತು ಆ ವಿಡಿಯೋ ವೈರಲ್ ಆದ ಬೆನ್ನಲ್ಲೇ ಹುಟ್ಟಿಕೊಂಡ ರೂಮರ್ಗಳು ಮಾತ್ರ ಊಹೆಗೂ ಮೀರಿದ ಮಟ್ಟದಲ್ಲಿತ್ತು. ರಾಷ್ಟ್ರೀಯ ಮಾಧ್ಯಮಗಳು ಕೂಡ ಡಿಕೆ ಶಿವಕುಮಾರ್ ಸದನದಲ್ಲಿ ನಮಸ್ತೆ ಹೇಳಿ ಪಕ್ಷದ ಒಳಗಡೆಯೇ ಯಾರಿಗಾದ್ರೂ ಟಕ್ಕರ್ ಕೊಟ್ರ, ಹೈಕಮಾಂಡ್ ಬಗ್ಗೆ ಹೈಕಮಾಂಡ್ಗೆ ಏನನ್ನಾದ್ರೂ ನೆನಪಿಸೋದಕ್ಕೆ ಮುಂದಾದ್ರ, ದೊಡ್ಡದಾಗಿ ಏನಾದ್ರೂ ಸಿಗ್ನಲ್ ಕೊಡ್ತಾ ಇದ್ದಾರಾ, ಹೀಗೆ ತೋಚಿದ್ದನ್ನ, ಅಂದಾಜಿಸಿದ್ದನ್ನ, ಊಹಿಸಿದ್ದನ್ನ ಹೇಳಿದ್ರು. ಆದ್ರೆ ನಿಜಕ್ಕೂ ಇದು ಕರ್ನಾಟಕದಲ್ಲಿ ಅಷ್ಟು ದೊಡ್ಡ ಮ್ಯಾಟರ್ ಅಂತ ಅನ್ನಿಸಿರ್ಲಿಲ್ಲ. ಆದ್ರೆ ಖುದ್ದು ಡಿಕೆ ಈಗ ಈ ಬಗ್ಗೆ ಕ್ಲಾರಿಫೈ ಕೊಡ್ತಾರೆ ಅಂದಾಗ ಆಂತರಿಕ ವಿಚಾರಗಳ ಕುರಿತಂತೆ ಚರ್ಚೆ ಆಗ್ತಾ ಇದೆ. ಅಂದಹಾಗೆ ಈ ಬಗ್ಗೆ ಕ್ಲಾರಿಟಿ ಕೊಟ್ಟಿರೋ ಡಿ ಕೆ ಶಿವಕುಮಾರ್ ಹೇಳಿದ್ದು, ನಾನು ಹುಟ್ಟಿದ್ದೇ ಕಾಂಗ್ರೆಸ್ಸಿಗನಾಗಿ, ನಾನು ಸಾಯೋದು ಕೂಡ ಕಾಂಗ್ರೆಸ್ಸಿಗನಾಗಿಯೇ. ನನ್ನ ಪಕ್ಷ ನಿಷ್ಠೆಯನ್ನ ಪ್ರಶ್ನಿಸುವವರು ಮೂರ್ಖರು ಅಂತ ಖಡಕ್ ತಿರುಗೇಟು ಕೊಟ್ಟಿದ್ದಾರೆ. ವಿಧಾನಸಭೆಯಲ್ಲಿ ವಿರೋಧ ಪಕ್ಷದ ನಾಯಕ ಆರ್ ಅಶೋಕ್ ಅವರಿಗೆ ಉತ್ತರ ನೀಡುವಾಗ ಆರ್ ಎಸ್ ಎಸ್ ಸಿದ್ಧಾಂತದ ಅರಿವಿದೆ ಅಂತ ಕಾಲೆಳೆದೆ ಅಷ್ಟೇ, ಅದನ್ನ ಬಿಟ್ರೆ ಇನ್ನೇನೂ ಇಲ್ಲ. ವಿಧಾನಸಭೆಯಲ್ಲಿ ಆಚಾರ ವಿಚಾರಗಳನ್ನ ಪಾಲನೆ ಮಾಡ್ಕೊಂಡೇ ಬಂದಿದ್ದೇನೆ. ವಿದ್ಯಾರ್ಥಿ ಸಂಘಟನೆಯಲ್ಲಿ ಇದ್ದಾಗಿನಿಂದಲೇ ಗುರುತಿಸಿಕೊಂಡು ಬಂದಿದ್ದೀನಿ. ಹೊಸದಾಗಿ ಕಾಂಗ್ರೆಸ್ ಸೇರಿಲ್ಲ, ಯಾರ ಪಾಠವೂ ಅಗತ್ಯವಿಲ್ಲ. ನನಗೂ ಗಾಂಧಿ ಕುಟುಂಬಕ್ಕೂ ಭಕ್ತ ಭಗವಂತನ ನಡುವಿರುವ ಸಂಬಂಧ ಇದೆ. ರಾಜಕಾರಣಕ್ಕೆ ಬರೋದಕ್ಕಿಂತಲೂ ಮುನ್ನ ಎಲ್ಲಾ ಪಕ್ಷಗಳ ಅಧ್ಯಯನ ಮಾಡಿದ್ದೇನೆ. ಕಮ್ಯುನಿಸಂ, ಬಿಜೆಪಿ, ಆರ್ ಎಸ್ ಎಸ್ ದಳ ಎಲ್ಲಾ ಪಕ್ಷಗಳ ಬಗ್ಗೆ ತಿಳಿದಿದ್ದೀನಿ. ಇಷ್ಟಾಗಿಯೂ ನಾನು ಆ ಗೀತೆಯನ್ನ ಹೇಳಿದ್ರಿಂದ ಯಾರಿಗಾದ್ರೂ ಬೇಜಾರಾಗಿದ್ರೆ, ನೋವಾಗಿದ್ರೆ ಕ್ಷಮೆ ಯಾಚಿಸ್ತೀನಿ ಅಂತ ಹೇಳಿದ್ದಾರೆ. ಕರ್ನಾಟಕದಲ್ಲಿ ಡಿಕೆಗೆ ಇರೋ ಸಾಮರ್ಥ್ಯಕ್ಕೆ ಕ್ಷಮೆ ಕೇಳೋ ಅಗತ್ಯತೆ ಇರಲಿಲ್ಲ. ನಾನು ಸಹಜವಾಗಿ ಹೇಳಿದ್ದಷ್ಟೇ, ಬೇರೆ ಅರ್ಥವನ್ನ ಕಲ್ಪಿಸೋದು ಬೇಡ ಅಂತ ಹೇಳಿ ಮುಗಿಸ್ಬೋದಿತ್ತು. ಆದರೂ ಕ್ಷಮೆ ಕೇಳೋ ಒತ್ತಡ ಬಂದಿದ್ಯಾಕೆ ಅನ್ನೋದು ಈಗಿನ ಚರ್ಚೆ. ಏನು ಡಿಕೆ ಆರ್ ಎಸ್ ಎಸ್ ಗೀತೆ ಹೇಳಿದ ಬೆನ್ನಲ್ಲೇ ಪರ ವಿರೋಧ ಚರ್ಚೆ ಶುರುವಾಗಿತ್ತು. ಒಂದಷ್ಟು ಜನರು ಡಿಕೆ ಬೆನ್ನಿಗೆ ನಿಂತು ಇದು ದೇಶಭಕ್ತಿ ಗೀತೆ ಅಷ್ಟೇ, ಅದರಲ್ಲಿ ತಪ್ಪೇನೂ ಇಲ್ಲ ಅಂದ್ರೆ ಪ್ರಿಯಾಂಕ್ ಖರ್ಗೆ ಸೇರಿ ಮತ್ತಷ್ಟು ನಾಯಕರು ಅಸಮಾಧಾನವನ್ನ ಹೊರಹಾಕಿದ್ರು. ಬಿಕೆ ಹರಿಪ್ರಸಾದ್ ಕ್ಷಮೆ ಯಾಚಿಸಲೇಬೇಕು ಅಂತ ಹೇಳಿಕೆ ಕೊಟ್ಟಿದ್ರು. ಆದ್ರೆ ಹೈಕಮಾಂಡ್ ಬಿಟ್ಟು ಉಳಿದವರ ಹೇಳಿಕೆಗಳನ್ನ ಡಿಕೆ ಅಷ್ಟೊಂದು ಗಂಭೀರವಾಗಿ ಪರಿಗಣಿಸುವ ಸಾಧ್ಯತೆ ಕಡಿಮೆ. ಆದ್ರಿಂದ ಹೈಕಮಾಂಡ್ ಸೂಚನೆ ಕೊಟ್ಟಿರ್ಬೋದಾ ಅನ್ನೋ ನಿಟ್ಟಿನಲ್ಲೂ ಕೂಡ ಚರ್ಚೆಗಳಾಗ್ತಾ ಇದೆ. ಇತ್ತೀಚೆಗೆ ಕೆ ಎನ್ ರಾಜಣ್ಣ ಕೊಟ್ಟ ಸ್ಟೇಟ್ಮೆಂಟ್ ಅನ್ನ ಗಂಭೀರವಾಗಿ ಪರಿಗಣಿಸಿ ಉಚ್ಚಾಟಿಸಿದ್ರು. ಇಂಥ ಸ್ಥಿತಿಯಲ್ಲಿ ಡಿಕೆ ಹೇಳಿಕೆ ದುಬಾರಿ ಆಗ್ಬಾರ್ದು ಅಂತ ಅವರ ಬಳಿಯೇ ಕ್ಷಮೆ ಕೇಳಿಸಿದ್ರ ಅನ್ನೋ ಅನುಮಾನಗಳು ಕೂಡ ಶುರುವಾಗಿದೆ. ಇನ್ನೊಂದು ಕಡೆ ಮುಖ್ಯಮಂತ್ರಿಗಳ ತವರೂರು ಮೈಸೂರಲ್ಲಿ ದಲಿತ ಸಮುದಾಯದ ಕಾರ್ಯಕ್ರಮವೊಂದು ನಡೆದಿದೆ. ಹೇಗೆ ಈ ಹಿಂದೆ ಸಿದ್ದರಾಮೋತ್ಸವ ನಡೆದಿತ್ತೋ ಹಾಗೆ ಪರಮೋತ್ಸವ ಸದ್ದು ಮಾಡ್ತಾ ಇದೆ. ಅದನ್ನ ಸಿಎಂ ಆಕಾಂಕ್ಷಿ ಪಟ್ಟಿಯಲ್ಲಿರುವ ರಾಜ್ಯ ಗೃಹ ಸಚಿವ ಡಾಕ್ಟರ್ ಪರಮೇಶ್ವರ್ ಅವರ ಶಕ್ತಿ ಪ್ರದರ್ಶನ ಅಂತಲೇ ವ್ಯಾಖ್ಯಾನಿಸಲಾಗ್ತಾ ಇದೆ. ಈ ವಿದ್ಯಮಾನ ಕರ್ನಾಟಕದಲ್ಲಿ ಮೂರನೇ ಶಕ್ತಿ ಕೇಂದ್ರವಾಗಿ ತಿರುಗುತ್ತಾ ಅನ್ನೋದು ಕುತೂಹಲಕ್ಕೆ ಕಾರಣವಾಗ್ತಾ ಇದೆ. ರಾಜ್ಯ ಗೃಹ ಸಚಿವ ಡಾಕ್ಟರ್ ಪರಮೇಶ್ವರ್ ಅವರ ಅಭಿಮಾನಿಗಳು ಅವರ ಎಪ್ಪತ್ನಾಲ್ಕನೇ ಹುಟ್ಟುಹಬ್ಬದ ಹಿನ್ನೆಲೆಯಲ್ಲಿ ಮೈಸೂರಲ್ಲಿ ಕಾರ್ಯಕ್ರಮವನ್ನ ಆಯೋಜಿಸ್ತಾರೆ. ಇದು ಮುಖ್ಯಮಂತ್ರಿಗಳ ತವರೂರಲ್ಲಿ ನಡೆದ ಕಾರ್ಯಕ್ರಮ ಅನ್ನೋದು ಒಂದು ಕಡೆ, ಇನ್ನೊಂದು ಕಡೆ ಕಾರ್ಯಕ್ರಮದಲ್ಲಿ ವಿವಿಧ ನಾಯಕರು ಮತ್ತು ಪೀಠಾಧಿಪತಿಗಳು ಆಡಿರೋ ಮಾತು ಕರ್ನಾಟಕ ರಾಜ್ಯ ರಾಜಕೀಯದಲ್ಲಿ ಸಂಚಲನವನ್ನ ಮೂಡಿಸ್ತಾ ಇದೆ. ಇದಕ್ಕೆ ಕಾರಣ ಇಲ್ಲದೇ ಇಲ್ಲ, ಸ್ಥಾನಮಾನಕ್ಕಾಗಿ ಇನ್ನೆಷ್ಟು ವರ್ಷ ಕಾಯಬೇಕು ಅನ್ನೋ ಬೇಸರದ ಮಾತುಗಳು ಈ ಸಭೆಯಲ್ಲಿ ವ್ಯಕ್ತವಾಗಿದೆ. ಇನ್ನು ಇದೆಲ್ಲ ಶುರುವಾಗಿದ್ದು ಎಲ್ಲಿಂದ ಅಂತ ನೋಡ್ತಾ ಹೋದ್ರೆ ಅಲ್ಲೂ ಡಿಕೆಶಿ ಸಂದರ್ಶನವೊಂದರ ಹಿಂಟ್ ಸಿಗ್ತಾ ಇದೆ. ರಾಷ್ಟ್ರೀಯ ವಾಹಿನಿಗೆ ನೀಡಿದ ಸಂದರ್ಶನದಲ್ಲಿ ಪವರ್ ಶೇರಿಂಗ್ ಬಗ್ಗೆ ಮಾತುಕತೆ ನಡೆದಿತ್ತು ಅಂತ ಯಾವಾಗ ಡಿಸಿಎಂ ಡಿಕೆ ಶಿವಕುಮಾರ್ ಹೇಳಿದ್ರೋ ಅಲ್ಲಿಂದ ಕರ್ನಾಟಕ ಕಾಂಗ್ರೆಸ್ನ ಚಿತ್ರಣವೇ ಬದಲಾಗಿ ಹೋಯ್ತು. ಇದಕ್ಕೆ ಕೌಂಟರ್ ಕೊಡೋದಕ್ಕೆ ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆ ವಿಚಾರವನ್ನ ಮುನ್ನೆಲೆಗೂ ಕೂಡ ತರಲಾಯಿತು. ಹೈಕಮಾಂಡ್ ಮಧ್ಯಪ್ರವೇಶಿಸಿ ಕೆಪಿಸಿಸಿ ಮತ್ತು ಸಿಎಂ ಬದಲಾವಣೆ ಇಲ್ಲ ಅಂತ ಹೇಳಿದ ಮೇಲೂ ಕೂಡ ಈ ಚರ್ಚೆ ಜೀವಂತವಾಗಿದೆ. ಕೊನೆಗೆ ದೆಹಲಿಯಲ್ಲೇ ಸಿದ್ದರಾಮಯ್ಯ ಪೂರ್ಣಾವಧಿಗೆ ನಾನೇ ಸಿಎಂ ಅಂತಲೂ ಹೇಳಿದ್ರು. ಅಲ್ಲಿಗೆ ಸ್ವಲ್ಪ ವಿಷಯ ತಣ್ಣಗಾಯ್ತು. ಇಷ್ಟಾದ ಮೇಲೂ ಬಣ ರಾಜಕೀಯಕ್ಕೆ ಕರ್ನಾಟಕದಲ್ಲಿ ಬ್ರೇಕ್ ಬಿದ್ದಿರಲಿಲ್ಲ. ಸಿದ್ದರಾಮಯ್ಯನವರ ಆಪ್ತರು ಮತ್ತು ಕೆಪಿಸಿಸಿ ಅಧ್ಯಕ್ಷರ ಆಪ್ತರು ಎನ್ನುವ ಸ್ಪಷ್ಟ ಗೆರೆ ಎಳೆದಂತೆ ರಾಜಕೀಯ ಚಟುವಟಿಕೆಗಳು ನಡೀತಾ ಬಂದ್ವು.
ಈ ನಡುವೆ ರಾಜ್ಯ ಗೃಹ ಸಚಿವ ಡಾಕ್ಟರ್ ಪರಮೇಶ್ವರ್ ಅವರು ತಮ್ಮ ಸಿಎಂ ಹುದ್ದೆಗೇರುವ ಆಕಾಂಕ್ಷೆಯನ್ನ ಪ್ರತ್ಯಕ್ಷವಾಗಿ ಅಥವಾ ಪರೋಕ್ಷವಾಗಿ ಹೇಳ್ಕೊಂಡು ಬರ್ತಿದ್ರು. ಇನ್ನೊಂದು ಕಡೆ ಅವರ ಧರ್ಮಪತ್ನಿ ಹೋಮ ಹವನ ನಡೆಸಿದ್ದು ಕೂಡ ರಾಜ್ಯದಲ್ಲಿ ಸುದ್ದಿಯಾಯಿತು. ಈಗ ಮೈಸೂರಲ್ಲಿ ನಡೆದ ಕಾರ್ಯಕ್ರಮ ಇದರ ಮುಂದುವರೆದ ಭಾಗ ಅಂತಲೇ ಅನ್ನಿಸ್ಕೊಳ್ತಾ ಇದೆ. ಏನೋ ಇತ್ತ ಈ ಬಾರಿಯ ದಸರಾ ಉದ್ಘಾಟನೆ ಕೂಡ ಬಹಳ ಚರ್ಚೆಗೆ ದಾರಿ ಮಾಡಿಕೊಡ್ತಾ ಇದೆ. ಸಿದ್ದರಾಮಯ್ಯ ಸರ್ಕಾರದ ಅವಧಿಯಲ್ಲಿ ತಮ್ಮ ಸಿದ್ಧಾಂತಕ್ಕೆ ಸರಿ ಹೊಂದುವವರನ್ನ ಅಥವಾ ತಮ್ಮ ವೋಟ್ ಬ್ಯಾಂಕ್ ಅನ್ನ ಮಾತ್ರ ಮುನ್ನೆಲೆಗೆ ತರ್ತಾರೆ ಅನ್ನೋ ಒಂದು ವರ್ಗದ ಆರೋಪಕ್ಕೆ ಈ ಬಾರಿಯ ಆಯ್ಕೆ ಪುಷ್ಟಿ ಕೊಡ್ತಾ ಇದೆ. ಬಹುತೇಕರು ಹೇಳ್ತಾ ಇರೋದು ಸಾಹಿತ್ಯ ಲೋಕದಲ್ಲಿ ಬಾನು ಮುಷ್ತಾಕ್ರ ಸಾಧನೆ, ಕನ್ನಡಕ್ಕಾಗಿ ಅವರ ಕೊಡುಗೆ ಇದ್ಯಾವುದನ್ನು ಕೂಡ ಕಡೆಗಣಿಸ್ತಾ ಇಲ್ಲ. ಆದ್ರೆ ಹಿಂದೂ ಧರ್ಮದ ಮೇಲೆ ನಂಬಿಕೆ ಇಲ್ಲದ, ಕನ್ನಡ ತಾಯಿ ಭುವನೇಶ್ವರಿ ಅನ್ನೋ ಬಗ್ಗೆ ಅಪಸ್ವರ ಇರುವ, ಕನ್ನಡದ ಬಾವುಟ ಅರಿಶಿನ ಕುಂಕುಮ ಅನ್ನೋದು ಸರಿಯಲ್ಲ ಅಂತ ಓಪನ್ ಸ್ಟೇಜ್ ನಲ್ಲಿ ಹೇಳೋ ಮನಸ್ಥಿತಿ ಇರುವವರನ್ನ ಕೋಟ್ಯಂತರ ಭಕ್ತರನ್ನ ಹೊಂದಿರೋ ಚಾಮುಂಡಿ ತಾಯಿ ಮುಂದೆ ತಂದು ನಿಲ್ಲಿಸಿ ಏನ್ ಮಾಡೋದಕ್ಕೆ ಹೊರಟಿದ್ದಾರೆ ಅಂತ. ಆದ್ರೆ ಈ ಚರ್ಚೆ ನಡೀತಾ ಇರೋ ಹೊತ್ತಲ್ಲೇ ಇನ್ನೊಬ್ಬ ಅರ್ಹ ವ್ಯಕ್ತಿಯ ವಿಚಾರ ಕೂಡ ಮುನ್ನೆಲೆಗೆ ಬಂದಿದೆ. ಆ ಹಿರಿಯ ಸಾಧಕಿಯ ಹೆಸರು ಭೀಮವ್ವ ಶಿಳ್ಳೆಕ್ಯಾತರ. ಕೊಪ್ಪಳ ಮೂಲದ ಭೀಮವ್ವ ಗ್ರಾಮೀಣ ಹಾಗೂ ಪುರಾತನ ಕಲೆ ತೊಗಲುಗೊಂಬೆ ಆಟವನ್ನ ವಿಶ್ವಕ್ಕೆ ಪರಿಚಯಿಸಿದ ಮಹಾನ್ ಸಾಧಕಿ. ತಮ್ಮ ಕಲಾ ಸೇವೆಗೆ ಇತ್ತೀಚೆಗೆ ರಾಷ್ಟ್ರಪತಿ ಮುರ್ಮು ಅವರಿಂದ ಪದ್ಮಶ್ರೀ ಪ್ರಶಸ್ತಿಯನ್ನು ಕೂಡ ಪಡೆದಿದ್ದಾರೆ. ಪರಿಶಿಷ್ಟ ಪಂಗಡಕ್ಕೆ ಸೇರಿದ ಇಂಥ ಸಾಧಕಿಯನ್ನ ಕರೆಸಿ ದಸರಾ ಉದ್ಘಾಟನೆ ಮಾಡಿದ್ರೆ ಅವರ ಸಾಧನೆಗೆ ಸರಿಯಾದ ಗೌರವ ಕೊಟ್ಟಂತೆಯೂ ಆಗ್ತಾ ಇತ್ತು. ಸದಾ ಅಹಿಂದ ಅಹಿಂದ ಅಂತ ಹೇಳೋ ಸಿಎಂ ಸಿದ್ದರಾಮಯ್ಯ ನಿಜವಾಗಿಯೂ ಅಹಿಂದ ನಾಯಕ, ಸಮಾಜದಲ್ಲಿ ದೂರ ಇರಿಸಲ್ಪಟ್ಟ ಹಿಂದೂಗಳನ್ನ ಮುನ್ನೆಲೆಗೆ ತಂದು ಗೌರವ ಕೊಡ್ತಾ ಇದ್ದಾರೆ, ಇವರೇ ರಿಯಲ್ ಲೀಡರ್ ಅಂತ ಅನ್ನಿಸ್ಕೊಳ್ತಾ ಇದ್ರು. ಆದ್ರೆ ಈಗ ಹಾಗೆ ಆಗಿಲ್ಲ ಅನ್ನೋ ಅಭಿಪ್ರಾಯಗಳು ಕೇಳಿ ಬರ್ತಾ ಇದೆ. ಮಾಜಿ ಸಂಸದ ಪ್ರತಾಪ್ ಸಿಂಹ ತಮ್ಮ ಸೋಷಿಯಲ್ ಮೀಡಿಯಾ ಖಾತೆಯಲ್ಲಿ ಈ ಬಗ್ಗೆ ಜನರಿಗೆ ಅಭಿಪ್ರಾಯವನ್ನ ಕೇಳಿದ್ದು ಬಹುತೇಕರು ಸರಿ ಅಂತ ಹೇಳ್ತಾ ಇದ್ದಾರೆ. ಅಲ್ಲದೆ ಈ ಹಿಂದೆ ನಿತ್ಯೋತ್ಸವ ಕವಿ ನಿಸಾರ್ ಅಹಮದ್ ಅವರಿಂದಲೂ ಕೂಡ ದಸರಾ ಉದ್ಘಾಟನೆ ಆಗಿತ್ತು. ಆದ್ರೆ ಆ ಬಗ್ಗೆ ಮಾತನಾಡಿದ್ದ ಅವರು ಕನ್ನಡ ತಾಯಿ ಭುವನೇಶ್ವರಿ ಅನ್ನೋದನ್ನ ಹೇಳಿದ್ರು. ಇದೇ ಅವರಿಗೂ ಬಾನು ಮುಷ್ತಾಕ್ಗೂ ಇರೋ ವ್ಯತ್ಯಾಸ ಅಂತಲೂ ಕೂಡ ಚರ್ಚೆಗಳಾಗ್ತಾ ಇದೆ. ಮುಂದೇನಾಗುತ್ತೆ ಅನ್ನೋದನ್ನ ಕಾದು ನೋಡ್ಬೇಕು. ಈ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ.